ಸೈಡ್ ಬನ್ನಿ.
ಕೈಗೆ ಬೇಡಿ ಹಾಕುವಂಥದ್ದು ಹೀನಿಯಸ್ ಅಲ್ವಾ? ಹೀನಿಯಸ್ ಕ್ರೈಮ್ ಇದ್ದಾಗ ಹಾಕಬೇಕಾಗಿರೋದು. ಇದು ಹಾಕೋದು ತಪ್ಪಲ್ವಾ? ತಪ್ಪ ಹೌದಲ್ವಾ?
ಮರ್ತು ಬಂದ್ಬಿಟ್ಟಿದ್ದಾರೆ ಬಿಡಿ. ಅಲ್ಲಿಂದ ಕರ್ಕೊಂಡ್ ಇಬ್ಬಿರ್ಲಿಲ್ಲ, ಒಬ್ಬರೇ ಇದ್ದಿದ್ದು.
ಮಾಡಬಾರ್ದು. ಯಾವಾಗಲೂ ನೀವು ಕಾನೂನು ಪಾಲಿಸೋರು. ನಿಮ್ಗೆ ಏನು ನಿಮಗೂ ಗೊತ್ತಿರುತ್ತೆ, ಓಡ್ ಹೋಗ್ತಾರ ಅನ್ನೋದು ಒಂದು ಇರುತ್ತೆ. ಬಟ್ ಓಡ್ ಹೋಗ್ತಾರ ಅಂದ್ರೆ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಅಲ್ವಾ?
ಕಾನೂನು ಪಾಲನೆ ಮಾಡೋರೆ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಹೆಂಗ್ರಿ? ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಅನಿಲ್ ವೀಲ್ಸ್ ಅಂತ ಕರೀತಾರೆ. ಇವತ್ತು ತುಂಬಾ ಪೊಲೀಸರ ಅಮಾನವೀಯ ಕೃತ್ಯದ ಬಗ್ಗೆ ಎಕ್ಸ್ಪೋಸ್ ಮಾಡಕ್ ಹೋಗ್ತಾ ಇದ್ದೀನಿ. ಇವತ್ತು ಕ್ಲಿನಿಕ್ ಮುಗಿಸಿ ನಾನು ಮಧ್ಯಾಹ್ನ ಊಟಕ್ಕೆ ಹೋಗೋ ಟೈಮಲ್ಲಿ ಒಂದು ಫೋನ್ ಬರುತ್ತೆ ನನಗೆ, ಪೊಲೀಸರು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಒಬ್ಬ ವ್ಯಕ್ತಿಗೆ ಅಂತ ಹೇಳ್ತಾರೆ. ಹಾಗಾಗಿ ಸುಮಾರು 40 ಕಿಲೋಮೀಟರ್ ಜರ್ನಿ ಇದೆ. ಅಲ್ಲಿಗೆ ಹೋಗಿ ಪೊಲೀಸರ ದುಷ್ಕೃತ್ಯ ಏನು, ಏನು ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಹೇಳಿದೆ, ಮಾನವ ಹಕ್ಕುಗಳ ಉಲ್ಲಂಘನೆ ಎಲ್ಲಾದ್ರೂ ಆಗ್ತಾ ಇದ್ರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಮತ್ತು ನ್ಯಾಯಾಲಯದ ಕಟಕಟೆಗೆ ಕರ್ಕೊಂಡ್ ಬರ್ತಾರಲ್ಲ, ಅದ್ರ ವಿಚಾರವಾಗಿ ಅದು ಸಂಪೂರ್ಣ ಚಿತ್ರೀಕರಣನ ನಿಮ್ಗೆ ತೋರಿಸ್ತಾ ಇದ್ದೀನಿ, ಓಪನ್ ಆಗಿ ತೋರಿಸ್ತಾ ಇದ್ದೀನಿ. ಇದನ್ನು ಸುಮಾರು ಇಂಥ ವಿಚಾರಗಳನ್ನ, ಇಂಥ ಘಟನೆಗಳನ್ನ, ಸಾಕಷ್ಟು ವಿಚಾರಗಳನ್ನ ಮಾಡಿದ್ದೀನಿ, ಸಹಾಯ ಮಾಡಿದ್ದೀನಿ. ಆದ್ರೆ ಇವತ್ತು ಆ ವಿಚಾರ ಸಂಪೂರ್ಣ ಚಿತ್ರೀಕರಣ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಸಿಗ್ತೀನಿ. ನಮಸ್ಕಾರ.
ಸೈಡ್ ಬನ್ನಿ.
ಕೈಗೆ ಬೇಡಿ ಹಾಕುವಂಥದ್ದು ಹೀನಿಯಸ್ ಅಲ್ವಾ? ಹೀನಿಯಸ್ ಕ್ರೈಮ್ ಇದ್ದಾಗ ಹಾಕಬೇಕಾಗಿರೋದು. ಇದು ಹಾಕೋದು ತಪ್ಪಲ್ವಾ? ತಪ್ಪ ಹೌದಲ್ವಾ?
ಮರ್ತು ಬಂದ್ಬಿಟ್ಟಿದ್ದಾರೆ ಬಿಡಿ. ಅಲ್ಲಿಂದ ಕರ್ಕೊಂಡ್ ಇಬ್ಬಿರ್ಲಿಲ್ಲ, ಒಬ್ಬರೇ ಇದ್ದಿದ್ದು.
ಮಾಡಬಾರ್ದು. ಯಾವಾಗಲೂ ನೀವು ಕಾನೂನು ಪಾಲಿಸೋರು. ನಿಮ್ಗೆ ಏನು ನಿಮಗೂ ಗೊತ್ತಿರುತ್ತೆ, ಓಡ್ ಹೋಗ್ತಾರ ಅನ್ನೋದು ಒಂದು ಇರುತ್ತೆ. ಬಟ್ ಓಡ್ ಹೋಗ್ತಾರ ಅಂದ್ರೆ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಅಲ್ವಾ?
ಕಾನೂನು ಪಾಲನೆ ಮಾಡೋರೆ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಹೆಂಗ್ರಿ? ಸುಪ್ರೀಂ ಕೋರ್ಟ್ ಏನ್ ಹೇಳ್ತದೆ?
ಫಾಲೋ ಮಾಡಿ. ಕಾನೂನು ನಿಮಗೂ ಇರುತ್ತೆ, ಎಲ್ರಿಗೂ ಇರುತ್ತೆ. ಅವನೊಬ್ಬ ಮನುಷ್ಯ ತಾನೆ, ಅವ್ನು ಅಫೆನ್ಸ್ ಮಾಡಿರ್ಬೋದು, ಅವನಿಗೆ ಶಿಕ್ಷೆ ಮಾಡ್ತಾರೆ ಕೋರ್ಟಲ್ಲಿ. ಅದಕ್ಕೆ ಮುಂಚೆ ನೀವು ಶಿಕ್ಷೆ ಮಾಡಬಾರ್ದು ಅಂತ. ಸ್ನೇಹಿತರೆ, ನೀವು ವಿಡಿಯೋ ನೋಡಿರ್ತಾರೆ, ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಪೊಲೀಸರು ಕೈಗೆ ಕೋಳ ಹಾಕ್ತಾರೆ. ಕೆಲವು ಸಾರಿ ಪೊಲೀಸರು ಬೂಟ್ಕಾಲನ್ನ ಒದಿತಾರೆ, ಚಡ್ಡಿ ಮೇಲೆ ಕುಡಿಸ್ತಾರೆ, ಬಾಸುಂಡೆ ಬರಂಗ್ ಹೊಡಿತಾರೆ. ಇಂಥದ್ದು ಯಾರಾದ್ರೂ ಪೊಲೀಸ್ ದೌರ್ಜನ್ಯ ಕಂಡ್ರೆ ನಮಗೆ ಗಮನಕ್ಕೆ ತೊಮ್ಮಿ. ಪೊಲೀಸರ ಗುಂಡಾಗಿರಿ ಅಥವಾ ಕಾಕಿ ಬಟ್ಟೆ ಹಾಕಿ ಅಮಾನವೀಯ ಮಾಡ್ತಾ ಇದ್ರೆ ನಮ್ಮನ್ನ ಗಮನಕ್ಕೆ ತೊಗೊಂಬನ್ನಿ. ನಮ್ಮ ಜೊತೆ ಸಾಕಷ್ಟು ಟೀಮ್ ಆಫ್ ಲಾಯರ್ಸ್ ಇದ್ದಾರೆ, ಸುಮಾರು ಜನ ಡಾಕ್ಟರ್ಸ್ ಇದ್ದಾರೆ, ಸುಮಾರು ಜನ ಹೋರಾಟಗಾರರು. ಇಂಥದ್ದು ಯಾವ್ದಾದ್ರು ಕಂಡು ಬಂದ್ರೆ ನಮಗೆ ಗಮನಕ್ಕೆ ತೊಗೊಂಬನ್ನಿ, ಇಂಥದ್ದು ಮಾಹಿತಿ ಕೊಡಿ. ಇಂಥ ಹೋರಾಟಗಳನ್ನು ಸದಾ ಖಂಡಿತವಾಗಿ ನಿಮ್ಗೆ ಜೊತೆ ಮಾಡ್ತಾ ಇರುತ್ತೆ, ನಮ್ಮ ಜೊತೆ ಕೈ ಜೋಡಿಸಿ. ನಮಸ್ಕಾರ.